ಅಂದ್ರೆ ಇದು ಐದರಿಂದ ಐದು ಕೆಜಿ ಅಂತ ಬಂದೇ ಬರುತ್ತೆ ನಮ್ದು ಕಾಯಿ. ಒಂದು ಮಿನಿಮಮ್ ಒಂದು ಕಾಯಿ ಐದು ಕೆಜಿ ಬರುತ್ತೆ.
ಒಂದು ಕಾಯಿ ಸರ್. ಹಾಂ,
ಒಂದು ಗಿಡಕ್ಕೆ ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಕಾಯಿ, ಇಪ್ಪತ್ತರಿಂದ ಮೂವತ್ತು ಕಾಯಿ ಬಿಡುತ್ತೆ.
ಒಂದು ಗಿಡಕ್ಕೆ ಸರ್
ಒಂದು ಗಿಡಕ್ಕೆ ಇಪ್ಪತ್ತರಿಂದ ಮೂವತ್ತು ಕಾಯಿ ಬಿಡುತ್ತೆ ನಮ್ದು.
ಮೂವತ್ತು ಕಾಯಿ ಸರ್. ಅದು ಎಷ್ಟೇ ಕೆಜಿ ಇದ್ರು ನೀವು ತಗೊಂತ ಸರ್.
ಮೂವತ್ತು ಕಾಯಿ ಬಿಡುತ್ತೆ. ಹೌದು, ನಮ್ ನೂರಿಂದ ನೂರ ಐವತ್ತು ಕೆಜಿ ಪರ್ ಗಿಡದಿಂದ ಬರುತ್ತೆ. ಒಂದ್ ವರ್ಷಕ್ಕೆ ನಿಮಗೆ ಒಂದು ಗಿಡದಿಂದ ನೂರಿಂದ ನೂರ ಐವತ್ತು ಕೆಜಿ ಬರುತ್ತೆ
ಒಂದು ನೂರಿಂದ ನೂರೈವತ್ತು ಕೆಜಿ ಹಲಸು ಕಾಯಿ ಸಿಗುತ್ತೆ ಸರ್.
ಬರುತ್ತೆ ಬರುತ್ತೆ.
ಅವನ್ನೆಲ್ಲ ನೀವು ತಗೋ
ಮೂವತ್ತು ರೂಪಾಯಿ ರೇಟ್ ಅಂದ್ರೆ ಒಂದ್ ನೂರು ಕೆಜಿ ಮೂವತ್ತು ರೂಪಾಯಿ ರೇಟ್ ಅಂದ್ರೆ ನಿಮ್ಗೆ ಎಷ್ಟು, ನೂರು ಇಂಟು ಮೂವತ್ತಂದ್ರು ನಿಮ್ಗೆ ಎಷ್ಟು, ಒಂದು ಮೂರ್ ಸಾವಿರ ರೂಪಾಯಿ ಪ್ರಾಫಿಟ್ ಒಂದ್ ಗಿಡದಿಂದ ನೀವು ಸಂಪಾದನೆ ಮಾಡ್ಬೋದು.
ಸರ್. ಒಂದು ಗಿಡಕ್ಕೆ ಮೂರು ಸಾವಿರ ರೂಪಾಯಿ ಪ್ರಾಫಿಟ್.
ಮೂರ್ ಸಾವಿರ ರೂಪಾಯಿ.
ಹ್ಞೂ.
ಮೂರ್ ಸಾವಿರ ಅಂದ್ರೆ ಮುನ್ನೂರ್ಗೆ ಎಷ್ಟಾಯ್ತು, ಒಂಬತ್ತು ಲಕ್ಷ ರೂಪಾಯಿ ಆಯ್ತು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತೀನಲ್ಲ, ಅದೇ ರೀತಿಯಾಗಿ ಒಂದು ವಿಶೇಷ ವಿಡಿಯೋನ ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ. ಅದು ಏನಪ್ಪಾ ಅಂತಂದ್ರೆ ಈ ಹಲಸು ಬೆಳೆ. ಈ ಹಲಸು ಬೆಳೆ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ, ಈ ಹಲಸು ಕೇವಲ ಕರಾವಳಿ ಭಾಗದ ರೈತರ ಒಂದು ಬೆಳೆಯಾಗಿತ್ತು. ಆದ್ರೆ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಬೆಳಿಬೋದು ಅಂತಂತಂದು ಇಲ್ಲಿ ಒಂದು ಕಂಪನಿಯವರು ನಮಗೆ ಇದು ಪ್ರಚಾರ ಮಾಡ್ತಾರೆ. ಜೊತೆಗೆ ಅವರು ಬೈಬ್ಯಾಕನ್ನು ತಗೊಂತಾರ, ಅವ್ರು ಯಾವ ಥರ ತಗೊಂತಾರ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ನಮ್ಮ ನಮ್ಮ ಹೆಸರು ಲೋಕೇಶ್ ಇಳಿಗೇರ್ ಅಂತ.
ಸರ್ ನಿಮ್ಮ ಹೆಸರು ಸರ್?
ನಾನು ಫ್ಲೋರೋಜಾ ಅಗ್ರೋ ಸೊಲ್ಯೂಷನ್ ಕಂಪ್ನಿಯಲ್ಲಿ ಆಪರೇಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್ ಈ
ಅಂದ್ರೆ ಕೊಪ್ಪಳ ವಿಭಾಗ, ಉತ್ತರ ಕರ್ನಾಟಕದ ಒಂದು ಜಾಗದಾಗ ಕೆಲಸ ಮಾಡ್ತಾ ಇದ್ದೀನಿ
ಹಾಂ ಸರ್. ಸರ್ ಈ ಹಲಸು ಬೆಳೆಯದ್ದು ಯಾವ ಥರ ಸರ್, ರೈತರಿಗೆ ಯಾವ ಥರ ಕೊಡ್ತೀರಿ?
ಸರ್. ಅದು ಹಲಸು ಬೆಳೆ ಅಂತಂದ್ರೆ ಸರ್ ಇದು ಗ್ರಾಫ್ಟೆಡ್ ಸರ್. ಇದು ಅಂದ್ರೆ ವರ್ಷ ಪೂರ್ತಿ ಕಾಯಿ ಬಿಡ್ತಕ್ಕಂಥದ್ದು ಸರ್.
ಹ್ಞೂ ಸರ್.
ಇದು ಇದು ಗ್ರಾಫ್ಟಿಂಗ್ ಆಗಿರುತ್ತೆ ಸರ್.
ಹಾಂ ಸರ್.
ಇದು ವರ್ಷ ಪೂರ್ತಿ ಕಾಯಿ ಬಿಡ್ತೈತಿ.
ಹ್ಞೂ ಸರ್.
ಸೊ ನೋಡಿ ಸರ್, ಇದೆಲ್ಲ ಗ್ರಾಫ್ಟೆಡ್, ಇದು ಜವಾರಿನೇ ಇರುತ್ತೆ ನಮ್ ಕಂಪ್ ಹೌದೌದೌದು.
ಹ್ಞೂ ಸರ್. ಕೆಳಗೆ ಜವರ್ ಇರುತ್ತೆ. ಹ್ಞೂ ಸರ್.
ನಮ್ಮ ಕಂಪ್ನಿಯಿಂದ ಏನಂದ್ರೆ, ನಮ್ಮ ಕಂಪ್ನಿ ಅಂತಂದ್ರೆ ನಿಮಗೆ Florosa agro solution private limited ಅಂತ ಕಂಪ್ನಿ ಹೆಸರು. ಇದು group of company, Florosa organic limited, Florosa export and imports, ಇದು ಗ್ರೂಪ್ ಆಫ್ ಕಂಪ್ನಿ ಸರ್.
ಹ್ಞೂ sir. ಹ್ಞೂ sir. ಹ್ಞೂ ಸರ್. ಹ್ಞೂ.
ಇದರಲ್ಲಿ ನಾವು ಹಲಸಿನ ವ್ಯವಸಾಯ ಮಾಡಿಸ್ತಾ ಇದ್ದೇವೆ ಆರ್ಗ್ಯಾನಿಕ್ ಆಗಿ.
ಹಲಸಿನ ಹ್ಞೂ ಸರ್.
ಅಂದ್ರೆ ನಿಮಗೆ ಸಾವಯವ ಪದ್ಧತಿಯಲ್ಲಿ ನಮ್ಮ ಹಲಸನ್ನ ವ್ಯವಸಾಯ ಮಾಡಬೇಕು.
ಹ್ಞೂ ಸರ್.
ಒಂದ್ ಎಕರೆಗೆ ಏನಾಗುತ್ತೆ ಅಂದ್ರೆ ಮುನ್ನೂರು ಗಿಡ ಹೋಗುತ್ತೆ. ಒಂದ್ ಎಕರೆಗೆ ಮುನ್ನೂರು ಗಿಡ ಅಂದ್ರೆ ಇದು ತಳಿ ಹೆಸರು ಬಂದ್ಬಿಟ್ಟು ತಾಯ್ ಹೈಬ್ರಿಡ್ ಅಂತ.
ಹ್ಞೂ ಸರ್.
ಇದು ವರ್ಷ ಪೂರ್ತಿ ಕಾಯಿ ಬಿಡ್ತಕ್ಕಂಥದ್ದು.
ಹ್ಞೂ.
ಇದು ಒಂದ್ ಎಕರೆಗೆ ಮುನ್ನೂರು ಗಿಡ ಹೋಗುತ್ತೆ. ಗಿಡದಿಂದ ಗಿಡಕ್ಕೆ ಹಾ ಸರ್, ಒಂದ್ ಎಕರೆಗೆ ಮುನ್ನೂರು ಗಿಡ ಹೋಗುತ್ತೆ.
ಒಂದು ಎಕರೆಗೆ ಸರ್? ಒಂದು ಎಕರೆಗೆ ರೀ ಮುನ್ನೂರು ಗಿಡ ಸರ್.
ಮುನ್ನೂರು ಗಿಡ ಹೋಗುತ್ತೆ. ಗಿಡದಿಂದ ಗಿಡಕ್ಕೆ ಹತ್ತು ಫೂಟು, ಸಾಲಿಂದ ಸಾಲಿಗೆ ಹದಿನೈದು ಫೂಟು, ಹದಿನೈದು ಫೂಟು ಈ ತರ ವ್ಯವಸಾಯ ಮಾಡ್ಬೇಕಾಗುತ್ತೆ.
ಹ್ಞೂ ಸರ್. ಸಾಲಿನ ಸಾಲಿಗೆ ಸರ್ ಹದಿನೈದು ಫೀಟ್. ಹ್ಞೂ ಸರ್.
ಒಂದೆರಡು ವರ್ಷ ನಾವು ಗಿಡಗಳನ್ನ ಬೆಳೆಸ್ಬೇಕಾಗತ್ತೆ.
ಎರಡು ವರ್ಷ ಸರ್.
ಹೌದೌದು, ಯಾಕಂದ್ರೆ ಅದು ಸ್ಟಿಮ್ಮು ದಪ್ಪ ಆಗ್ಬೇಕು, ಅದ್ರ ವೇಟ್, ಹಲಸಿಂದ ವೇಟ್ ಇದೆಯಲ್ಲ, ವೇಟ್ ತಡ್ಕೋಬೇಕು.
ಹ್ಞೂ ಸರ್. ಹಾಂ ಹಾಂ ಸರ್.
ಅದ್ರಗೋಸ್ಕರ ಒಂದೆರಡು ವರ್ಷ ಗಿಡ ಬೆಳೆಸ್ಬೇಕು.
ಎರಡು ವರ್ಷ.
ಎರಡು ವರ್ಷ.
ಹ್ಞೂ ಸರ್.
ಮೂರನೇ ವರ್ಷದಿಂದ ಕಟಿಂಗ್ ಸ್ಟಾರ್ಟ್ ಆಗುತ್ತೆ.
ಮೂರನೇ ವರ್ಷ ಸರ್.
ಹೌದೌದು, ಮೂರನೇ ವರ್ಷದಿಂದ ಕಟಿಂಗ್ ಸ್ಟಾರ್ಟ್ ಆತಂದ್ರೆ ಒಂದು ಗಿಡಕ್ಕೆ ಮಿನಿಮಮ್ ಅಂದ್ರೆ ನಿಮಗೆ ಇಪ್ಪತ್ತರಿಂದ ಮೂವತ್ತು ಕಾಯಿ ಬಿಡುತ್ತೆ ಇಯರ್ಲಿ.
ಹಾಂ ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ನಮ್ದು ವರ್ಷಕ್ಕೆ ಮೂರಿಂದ ನಾಲ್ಕು ಬಾರಿ ಕಟಿಂಗ್ ಆಗುತ್ತೆ.
ಒಂದ್ ಮೂರಿಂದ ನಾಲ್ಕು ಬಾರಿ ಕಟಿಂಗ್ ಆಗುತ್ತೆ ನಮ್ದು.
ವರ್ಷಕ್ಕೆ ಸರ್ ಹ್ಞೂ ಸರ್ ಹ್ಞೂ ಸರ್.
ಕಂಪನಿ ರೈತರ ಜೊತೆ ಒಳ ಒಪ್ಪಂದ ಅಗ್ರಿಮೆಂಟ್ ಮಾಡ್ಕೊಟ್ಕೊಂಡು ನಾವೇ ಬೈಬ್ಯಾಕ್ ಮಾಡ್ತೇವೆ.
ಹ್ಞೂ ಸರ್. ನೀವೇ ಒಪ್ಪಂದ ಮಾಡ್ಕೊಂಡ್ ಸರ್, ನೀವೇ ಬೈ.
ಓಕೆ, ನಾವೇ ನಾವೇ ಬೈಬ್ಯಾಕ್ ಮಾಡ್ತೀವಿ.
ಹಾಂ ಹಾಂ
ಮೂವತ್ತು ರೂಪಾಯಿ ಕೆಜಿ ಹಂಗ ರೈತರಿಗೆ ಪೇ ಮಾಡ್ತೀವಿ.
ಮೂವತ್ತು ರೂಪಾಯಿ ಕೆ ಜಿ ಹ್ಞೂ ಸರ್.
ಮೂವತ್ತು ರೂಪಾಯಿ ಕೆಜಿ ಹಂಗ. ಇದು ಅಪ್ ಟು ಮೂವತ್ತು ವರ್ಷ ಮಟನು ಇರುತ್ತೆ.
ಒಂದು ಸರ್ ಹಲಸು ಬೆಳೆದ್ರೆ ಸರ್ ಮೂವತ್ತು ವರ್ಷದವರೆಗೆ ಗಿಡ ಇರುತ್ತೆ ಸರ್.
ಹೌದು, ನಮ್ದು ಏನಾಗುತ್ತೆ ಅಂದ್ರೆ ಐದು ವರ್ಷಕ್ಕೊಂದ್ಸರಿ ಐದು ವರ್ಷಕ್ಕೊಂದ್ಸರಿ ಅಗ್ರಿಮೆಂಟ್ ಅನ್ನ ರಿನ್ಯೂವಲ್ ಮಾಡ್ತೇವೆ.
ಹ್ಞೂ
ಇವಾಗ ರೀಸೆಂಟ್ ಆಗಿ ನಮ್ದು ತರ್ಟಿ ರುಪೀಸ್ ಅಂದ್ರೆ ಮೂವತ್ತು ರೂಪಾಯಿ ಪ್ರೈಸ್ ಇದೆ.
ಹ್ಞೂ ಸರ್.
ಇನ್ನು ಐದು ವರ್ಷ ಆಗಿಂದ ಹಣದುಬ್ಬರ ಜಾಸ್ತಿ ಆಯ್ತು ಅಂದ್ರೆ ಇವಾಗ ಇಪ್ಪತ್ತು ಮೂವ ಮೂವತ್ತಿದ್ದು ಐವತ್ತು ಆಗ್ಬೋದು.
ಹ್ಞೂ ಸರ್.
ಅವಾಗ ಮತ್ತೆ ನಾವು ಐವತ್ತು ರೂಪಾಯಿಯನ್ನ ಅಗ್ರಿಮೆಂಟ್ ಮಾಡ್ಕೊಂಡು ಮತ್ತೆ ಐದು ವರ್ಷ ಅದನ್ನೇ ಅಗ್ರಿಮೆಂಟ್ ಅನ್ನು ಚಾಲನೆ ಮಾಡ್ತೀವಿ ಈ ತರ ಆ ಆ ಸಂದರ್ಭದಲ್ಲಿ.
ಅಂದ್ರೆ ಆ ಆ ಸಂದರ್ಭದ ಮಾರ್ಕೆಟ್ನ ಆಧಾರದ ಮೇಲೆ ಸರ್. ಹಾಂ ಸರ್. ಸರ್, ಈಗ ಗಿಡಗಳ ನೀವು ಒಂದು ಎಕರೆಗೆ ಮುನ್ನೂರು ಗಿಡ ಕೊಡ್ತೀರಂತ ಸರ್, ಅವು ಯಾವ ಥರ ರೈತರಿಗೆ ಕೊಡ್ತೀರಿ ಸರ್?
ರೈತರಿಗೆ ಅಂತಂದ್ರೆ ನಾವು ಮಾಮೂಲಿ ಇವಾಗ ನಮ್ಗ ರೈತರಿಗೆ ಈಗ ಒಂದ್ ಎಕರೆಗೆ ಮುನ್ನೂರು ಗಿಡ ಅಂದ್ರೆ ಒಂದು ಗಿಡದಿಂದ ಗಿಡಕ್ಕೆ ಹತ್ಬಿಟ್ಟು ಸಾಲಿಂದ ಸಾಲಿಗೆ ಹದಿನೈದು ಫುಟ್ ನಾಟಿ ಮಾಡ್ಬೇಕಾಗತ್ತೆ.
ಹ್ಞೂ
ಜಸ್ಟ್ ಒಂದ್ ಆಳ ತೆಗೆದ್ರೆ ಸಾಕು ಅವ್ರ ತೆಗ್ದು. ಆಮೇಲೆ ಇದು ಬಂದು ನಮ್ಮ ಉತ್ತರ ಕರ್ನಾಟಕದಾಗ ಸುಮಾರು ಎಲ್ಲ ಕಡೆಗೆ ನಾವು ಅಂದ್ರೆ ಇದೇನಾಗತ್ತೆ ಅಂದ್ರೆ ಹಲಸು ಎಲ್ಲ ವಾತಾವರಣಕ್ಕೂ ಹೊಂದ್ಕೊಂಡು ಬೆಳೆ ಅಂದ್ರೆ ಏಕೈಕ ಬೆಳೆ ಅಂದ್ರೆ ಹಲಸು ಮಾತ್ರ.
ಹ್ಞೂ
ಹಲಸು ಮತ್ತ ಈ ಹಣ್ಣಿನ ಪದಾರ್ಥದಲ್ಲಿ ಅತಿ ದೊಡ್ಡದಾದಂತ ಹಣ್ಣು ಅಂತಂದ್ರ ಹಲಸು.
ಅತಿ ದೊಡ್ಡ ಹಣ್ಣು ಅಂದ್ರೆ ಹಲಸು ಸರ್.
ಹಲಸು ಇದು ಎಲ್ಲಾ ವಾತಾವರಣಕ್ಕೂ ಹೊಂದಾಣಿಕೆ ಬೆಳೆ ಬೆಳೆ ಅಂದ್ರೆ ಏಕೈಕ ಬೆಳೆ ಅಂದ್ರೆ ಹಲಸು.
ಹ್ಞೂ ಸರ್. ಹ್ಞೂ ಸರ್.
ಇದಕ್ಕೆ ನಾವು ನೋಡಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಡೌಟ್ ಇದೆ, ಏನಂದ್ರೆ ನಮ್ಮ ಬಿಸಿಲುಗಾಲದಲ್ಲಿ ಇದು ಬರುತ್ತೆ ಇಲ್ಲೋ, ನಮ್ಮ ಕೊಪ್ಪಳ ಭಾಗದಾಗಲಿ ಉತ್ತರ ಕರ್ನಾಟಕ ಬಂದ ಡೌಟ್ ಇದೆ.
ಹೌದು ಸರ್, ಹೌದು. ಯಾಕಂದ್ರೆ ಕರಾವಳಿ ಬೆಳೆ ಅಂತ ಬೆಳೆ.
ಇಲ್ಲಿ ಯಾವ ಡೌಟ್ ಅನ್ನು ಪಡ್ತಕ್ಕಂತ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ
ಏನಾಗುತ್ತೆ ಅಂತಂದ್ರೆ ಇದಕ್ಕೆ ಬಿಸಿಲು ಬೇಕು, ಹೈ ಟೆಂಪರೇಚರ್ ಬೇಕು, ಕೆಳಗಡೆಯಿಂದ ನೀರ್ ಕೊಡ್ಬೇಕು, ಅಂದಾಗ ಈಲ್ಡ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ನಮ್ದು ಇನ್ನೊಂದ್ ಏನಂತಂದ್ರೆ ನಾವು ಕಾಯಿ ಕಟ್ಟಿಂಗ್ ಮಾಡ್ತೇವೆ, ಹಣ್ಣಲ್ಲ.
ಹ್ಞೂ ಕಾಯಿ ಸರ್, ಹಣ್ಣಲ್ಲ ಸರ್.
ಹೌದು, ನಾವು ಕಾಯಿ ಕಟಿಂಗ್ ಅಲ್ಲಲ್ಲ, ಕಾಯನ್ನ ಕಟಿಂಗ್ ಮಾಡ್ತೇವಿ.
ಹ್ಞೂ ಹ್ಞೂ
ನಿಮ್ಗೆ ನಾವು ಕಾಯನ್ನ ಬೈಬೇಕು. ಮಿನಿಮಮ್ ಅಂದ್ರು ನಮ್ದು ಎರಡು ಕೆಜಿ ಕಾಯಿ ಅಂತಂದ್ರು ಎರಡು ಕೆಜಿ ಕಾಯಿನ ಕಟಿಂಗ್ ಮಾಡ್ತೀವಿ. ಇನ್ ಕೇಸ್ ಆಗಿ ಒಂದ್ ಕೆಜಿ ಇತ್ತಪ್ಪ ಕಾಯಿ ಅಂತಂದ್ರೆ ಅದು ನೆಕ್ಸ್ಟ್ ಬಾರಿ ಕಟ್ ಮಾಡ್ತೇವೆ.
ಹ್ಞೂ
ಮಿನಿಮಮ್ ಅಂದ್ರೆ ಇದು ಐದರಿಂದ ಐದು ಕೆಜಿ ಅಂತ ಬಂದೇ ಬರುತ್ತೆ ನಮ್ದು ಕಾಯಿ. ಒಂದು ಮಿನಿಮಮ್ ಒಂದು ಕಾಯಿ ಐದು ಕೆಜಿ ಬರುತ್ತೆ.
ಒಂದು ಕಾಯಿ ಸರ್. ಹಾಂ
ಒಂದು ಗಿಡಕ್ಕೆ ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಕಾಯಿ, ಇಪ್ಪತ್ತರಿಂದ ಮೂವತ್ತು ಕಾಯಿ ಬಿಡುತ್ತೆ.
ಒಂದು ಗಿಡಕ್ಕೆ ಸರ್
ಒಂದು ಗಿಡಕ್ಕೆ ಇಪ್ಪತ್ತರಿಂದ ಮೂವತ್ತು ಕಾಯಿ ಬಿಡುತ್ತೆ ನಮ್ದು, ಮೂವತ್ತು ಕಾಯಿ ಬಿಡುತ್ತೆ.
ಮೂವತ್ತು ಕಾಯಿ ಸರ್. ಅದು ಎಷ್ಟೇ ಕೆ ಜಿ ಇದ್ರು ನೀವು ತಗೊಂತ ಸರ್.
ಹೌದು, ನಮ್ ನೂರಿಂದ ನೂರ ಐವತ್ತು ಕೆಜಿ ಪರ್ ಗಿಡದಿಂದ ಬರುತ್ತೆ. ಒಂದ್ ವರ್ಷಕ್ಕೆ ನಿಮಗೆ ಒಂದ್ ಗಿಡದಿಂದ ನೂರಿಂದ ನೂರ ಐವತ್ತು ಕೆಜಿ ಬರುತ್ತೆ
ಒಂದು ನೂರಿಂದ ನೂರೈವತ್ತು ಕೆ ಜಿ ಹಲಸು ಕಾಯಿ ಸಿಗುತ್ತೆ ಸರ್.
ಬರುತ್ತೆ ಬರುತ್ತೆ.
ಅವನ್ನೆಲ್ಲ ನೀವು ತಗೋ
ಮೂವತ್ತು ರೂಪಾಯಿ ರೇಟ್ ಅಂದ್ರು ಒಂದ್ ನೂರು ಕೆಜಿ ಮೂವತ್ತು ರೂಪಾಯಿ ರೇಟ್ ಅಂದ್ರು ನಿಮ್ಗೆ ಎಷ್ಟು, ನೂರು ಇಂಟು ಮೂವತ್ತಂದ್ರು ನಿಮ್ಗೆ ಎಷ್ಟು, ಒಂದು ಮೂರ್ ಸಾವಿರ ರೂಪಾಯಿ ಪ್ರಾಫಿಟ್ ಒಂದ್ ಗಿಡದಿಂದ ನೀವು ಸಂಪಾದನೆ ಮಾಡ್ಬೋದು.
ಸರ್. ಒಂದು ಗಿಡಕ್ಕೆ ಮೂರು ಸಾವಿರ ರೂಪಾಯಿ ಪ್ರಾಫಿಟ್.
ಮೂರ್ ಸಾವಿರ ರೂಪಾಯಿ.
ಹ್ಞೂ
ಮೂರ್ ಸಾವಿರ ಅಂದ್ರೆ ಮುನ್ನೂರ್ಗೆ ಎಷ್ಟಾಯ್ತು, ಒಂಬತ್ತು ಲಕ್ಷ ರೂಪಾಯಿ ಆಯ್ತು. ರೈತರ ಸರಾಸರಿ ಆದಾಯ ಒಂದ್ ವರ್ಷಕ್ಕೆ ಒಂಬತ್ತು ಲಕ್ಷ ರೂಪಾಯಿ.
ಹಾಂ
ಅದೇ ನೂರ ಐವತ್ತು ಕೆಜಿ ಆಯ್ತು ಅಂದ್ರೆ ಎಷ್ಟಾಯ್ತು, ಹದಿಮೂರು ಲಕ್ಷದ ಐವತ್ ಸಾವಿರ ರೂಪಾಯಿ ಆಯ್ತು. ಆಮೇಲೆ ಆಮೇಲೆ ಏನಾಗುತ್ತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ವರ್ಷ ವರ್ಷ ಅದರ ದ್ವಿಗುಣ ಆಗುತ್ತೆ. ಅದೇ ಏನಂದ್ರೆ ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ, ಗಿಡ ಹೆಂಗ್ ಗ್ರೋತ್ ಆಗುತ್ತೆ ಹೆಂಗ್
ಹ್ಞೂ ಆ ಥರ ಸರ್. ಈಗ ನಮಗೆ ಈಗ ನಾವು ಸಸಿ ಹಚ್ತೀವಿ, ಹಚ್ಚಿಂದ ಎಷ್ಟು ದಿನಕ್ಕೆ ನಮಗೆ ಫಸಲ್ ಸಿಗುತ್ತೆ?
ಸರ್ ನಿಮಗೆ ಸಸಿ ಹಚ್ಚಿ ಆರ್ ತಿಂಗಳಿಗೆ ಕಾಯಿ ಬಿಡುತ್ತೆ ಇದು.
ಆರ ತಿಂಗಳಿಗೆ ಸರ್.
ಹೌದೌದೌದು, ನಿಮ್ಗೆ ಆರ್ ಅದೇ ವಿಶೇಷತೆ ಗುಣ ಇದು. ಮುನ್ನೂರ ಅರವತ್ತೈದು ದಿವಸಕ್ಕೂ ಕಾಯಿ ಬಿಡ್ತಕ್ಕಂಥ ಏಕೈಕ ತಳಿ ಅಂದ್ರೆ ಅದು ತಾಯ್ ಹೈಬ್ರಿಡ್, ಅದು ಫ್ಲೋರೋಸಾ ಕಂಪ್ನಿಯಿಂದ. ಮುನ್ನೂರ ಅರವತ್ತೈದು ದಿವಸ ಬಿಡುತ್ತೆ ಕಾಯಿ. ಬಟ್ ಆದ್ರೆ
ಹ್ಮ್ ಸರ್, ಕಾಯಿ ಮುನ್ನೂರ ಅರವತ್ತು ದಿವಸ ಬಿಡುತ್ತೆ, ಮತ್ತೆ ಹಚ್ಚಿಂದ ಆರ ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಬಿಡುತ್ತೆ, ಕಾಯಿ ಸ್ಟಾರ್ಟ್ ಆಗುತ್ತೆ. ಅವಾಗ ಕಾಯಿ ಸ್ಟಾರ್ಟ್ ಆದಾಗ ನೀವೇನ್ ಮಾಡಕಂದ್ರೆ ಈ ಕಾಯಿ ಬಂದ ಇದು ಸ್ಟಿಮ್ ದಪ್ಪ ಹಾಕಲ್ಲ, ಅದ್ರಗೋಸ್ಕರ ಈ ಕಾಯನ್ನ ಕಿತ್ತು ಹಾಕ್ಬೇಕು.
ಓ
ಎರಡು ವರ್ಷ ಗಿಡ ಬೆಳೆಸ್ಬೇಕು. ಈ ಸ್ಟಿಮ್ ದಪ್ಪ ಆಯ್ತಂದ್ರ ಎರಡು ವರ್ಷ ಆಯ್ತಂದ್ರ ಎರಡು ಎರಡೂವರೆ ವರ್ಷ ಬೆಳೆಸಿಂದ ಅವಾಗ ಕಟಿಂಗ್ ಸ್ಟಾರ್ಟ್ ಆಗುತ್ತೆ. ಮೂರ್ ತಿಂಗಳು ಒಂದ್ಸರಿ, ಮೂರ್ ತಿಂಗಳಿಗೆ ಒಂದ್ಸರಿ ಕಟಿಂಗ್ ಸ್ಟಾರ್ಟ್ ಆಗುತ್ತೆ.
ಸರ್, ಅಂದ್ರ ಅದು ಕಾಯಿ ಬಾರ ಓರುವ ಸಲುವಾಗಿ ನಾವು ಆರು ತಿಂಗಳು ಬೇಡ, ಒಂದು ಕನಿಷ್ಠ
ಬರುವ ಸಲುವಾಗಿ ಮಿನಿಮಮ್ ಅಂದ್ರೆ ಒಂದ್ ಎರಡರಿಂದ ಎರಡೂವರೆ ವರ್ಷ ಮಟ್ಟ ನಾವು ಗಿಡ ಬೆಳೆಸ್ಬೇಕು.
ನಾವು ಗಿಡ ಬೆಳೆಸ್ಬೇಕು ಸರ್.
ಹೌದು,
ಸರ್, ಈಗ ನಮಗ್ ಗಿಡ ಒಯ್ಬೇಕು ರೈತರಿಗೆ ಮುನ್ನ ಒಂದು ಎಕರೆ ಎಷ್ಟು ಖರ್ಚು ಬರುತ್ತೆ ಗಿಡ ಒಯ್ಯಕ್ಕೆ?
ಗಿಡ ಒಯ್ಯಾಕ ನೋಡಿ ಸರ್, ಗಿಡ ಅಂದ್ರೆ ನಮ್ದು ಒಂದ್ ಎಕರೆಗೆ ಕರೆಕ್ಟಾಗಿ ಮುನ್ನೂರಾಗಿ ಕುಂದಿರುತ್ತೆ. ನಮ್ದು ಮುನ್ನೂರು ಇನ್ನೂರ ಐವತ್ತು ರೂಪಾಯಿಗೆ ಒಂದು ನಮ್ ಗಿಡ.
ಹ್ಮ್ ಹ್ಮ್
ಮುನ್ನೂರು ಗಿಡಕ್ಕೆ ನಿಮ್ಗೆ ಒಂದ್ ಎಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಹ್ಮ್
ಆಮೇಲೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂತ ಕೊಡ್ತೇವೆ.
ಹ್ಞೂ ಸರ್.
ಇದ್ರ ಉದ್ದೇಶ, ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೊಡೋ ಉದ್ದೇಶ ಏನಪ್ಪಾ ಅಂದ್ರೆ, ಗಿಡ ನಟ್ಟ ತಕ್ಷಣ ನಾವು ಸಗಣಿ ಗೊಬ್ಬರ ಕೊಟ್ರ ಆ ಹುಳುಗಳು ಕಟ್ ಮಾಡ್ತಾವ ಬೇರು.
ಹ್ಮ್ ಹ್ಮ್ ಹ್ಮ್
ಬೇರೆ ಡೆವಲಪ್ಮೆಂಟ್ ಆದಕ್ಕೋಸ್ಕರನ ಹುಮಿಕ್ ಆಸಿಡ್ ಮತ್ತು ಸೀವಿಡ್ ಅಂತ ಎರಡು ಒಳ್ಳೆ ಗುಡ್ ಫರ್ಟಿಲೈಸರ್ ಅದು ಬೇರೆ ದೇಶದಿಂದ ತರಿಸಿ ಅದಕ್ಕೆ ಸ್ಪೆಸಿಫಿಕ್ಸ್ ಆಗಿ ಕೊಡ್ತಾವ ನಾವು.
ಹ್ಮ್
ಅವಾಗ ನಿಮ್ಗೆ ಅವ್ ಏನಾಗುತ್ತಂದ್ರೆ ವೈಟ್ ಬೇರು ರೂಟ್ಸ್ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ ಸರ್.
ಇದು ವೈಟ್ ರೂಟ್ಸ್ ಇರುತ್ತಲ್ಲ, ಬೇಗ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ ಸರ್. ಹಾಂ ಹಾಂ
ಒಂದು ಮಿನಿಮಮ್ ಅಂದ್ರೆ ಒಂದು ಸಿಕ್ಸ್ ಮಂತ್ ನಾವು ಕೊಟ್ಟಂತ ಗೊಬ್ಬರ ಮಿನಿಮಮ್ ನಾವು ರೆಕಮೆಂಡ್ ಮಾಡೋದು ಒಂದ್ ಎಕರೆಗೆ ಇಪ್ಪತ್ತು ಕೆಜಿ ಹುಮಿಕ್, ಇಪ್ಪತ್ತು ಕೆಜಿ ಸಿವಿಡ್ ಮಾಡ್ತೇವೆ.
ಹ್ಮ್
ಎರಡು ಟೈಪ್ ಗೊಬ್ಬರ ಕೊಡ್ತೀವಿ. ಆ ಗೊಬ್ಬರ ಯೂಸ್ ಮಾಡೋದ್ರಿಂದ ರೂಟ್ಸ್ ಡೆವಲಪ್ಮೆಂಟ್ ಆಗಿ ನಿಮಗೆ ಒಂದ್ ಮೂರರಿಂದ ಆರು ಆರು ತಿಂಗಳಾಗಿಂದ ಆರಾಮ್ ಆಮೇಲೆ ಒಂದ್ ಅಡಿ ಬಿಟ್ಟು ಆರಾಮ್ ಸಗಣಿ ಗೊಬ್ಬರ ಕೊಡ್ಬೋದು. ಈ ತರ ಬೆಳೆಸ್ಬೋದು, ಸಾವಯವ ಪದ್ಧತಿಯಲ್ಲೇ ಬೆಳೆಸ್ಬೋದು.
ಹ್ಮ್ ಸರ್, ಒಂದ್ ಎಕರೆ ಹಚ್ಬೇಕಂದ್ರೆ ಎಷ್ಟು ಖರ್ಚಾಯ್ತಂತ ನಿಮ್ದು?
ಮಿನಿಮಮ್ ಅಂದ್ರೆ ನಿಮಗೆ ಒಂದು ತೊಂಬತ್ತರಿಂದ ತೊಂಬತ್ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಹೌದೌದು, ತೊಂಬತ್ತರಿಂದ ತೊಂಬತ್ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಸರ್, ಈಗ ನಮ್ಮ ಯೂಟ್ಯೂಬ್ ಸರ್, ಈಗ ನಾವು ರೈತರು ಯಾವ ತರ ಭೂಮಿ ತಯಾರು ಮಾಡ್ಕೋಬೇಕು, ಭೂಮಿಯ ಮಣ್ಣಾಗಿರ್ಬೋದು, ಭೂಮಿ ಯಾವ ತರ ತಯಾರು ಮಾಡ್ಕೋಬೇಕು
ಹೌದಾ ಸರ್? ನೋಡಿ, ನಮ್ದು ಹಲಸು ವ್ಯವಸಾಯ ಮಾಡಕ ಅಂದ್ರೆ ಸೂಟೇಬಲ್ ಭೂಮಿ ಅಂದ್ರೆ ಜೌಳು ಪ್ರದೇಶ ಒಂದು ಬಿಟ್ಟು, ಜೌಳು ಪ್ರದೇಶ ಒಂದು ಬಿಟ್ಟು ಇನ್ನೊಂದು ಬರುತ್ತೆ ಕಲ್ಲಿಂದ, ಅದು ಯಾವ್ದಂತಂದ್ರೆ ಅದು ಸುಣು ಸುಣಬುದ್ರಿ ಕಲ್ಲು ಅಂತಾರೆ, ಸುಣಬುರ್ಗಿ ಕಲ್ಲು ಅಂತ. ಅದೊಂದು ಬಿಟ್ಟು ಯಾವುದೇ ಭೂಮಿಯಲ್ಲಿ ಆದ್ರೂ ನಮ್ಮ ಹಲಸನ್ನ ವ್ಯವಸಾಯ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಂಡು ಏಕೈಕ ಬೆಳೆ ಅಂದ್ರೆ ಹಲಸು.
ಸರ್? ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಂಡೈತೆ ಸರ್.
ಹೊಂದ್ಕೆ ಬೆಳೆ ಅಂದ್ರೆ ಏಕೈಕ ಬೆಳೆ ಅಂದ್ರೆ ಹಲಸು ಮಾತ್ರ ಬರುತ್ತೆ,
ಸರ್, ಜವಳು ಮತ್ತು ಸುಣ್ಣಬುರುಳಿ ಅಂತ
ಸುಣಬುರ್ಲಿ. ಅದೊಂದು ಬಿಟ್ಟು ಎಲ್ಲಾ ಭೂಮಿಯಲ್ಲಿ ನಾವು ಹಲಸನ್ನ ಬೆಳಿಬೋದು. ಹೌದು, ಇದು ಏನಂದ್ರೆ ಉದ್ದೇಶ, ಇದು ಒಂದು ಕಾಡು ಸಸ್ಯ, ಕಾಡಿರ್ತಿ ಬೆಳಿತಕ್ಕಂಥದ್ದು.
ಎಲ್ಲ ಇದರಲ್ಲಿ ಬೆಳೆ.
ಆಮೇಲೆ ಇದಕ್ಕೆ ಯಾವ್ದು ಡಿಸಸ್ ಬರಲ್ಲ.
ಯಾವ ಡಿಸೀಸ್ ರೋಗಗಳು ಬರಲ್ಲ ಇದಕ್ಕೆ, ನೂರಕ್ಕೆ ಎಂಬತ್ ಪರ್ಸೆಂಟ್ ಬರಲ್ಲ.
ಯಾವುದೇ ಇಲ್ಲ ಇಲ್ಲ ಸರ್.
ಏನಂತಂದ್ರೆ ಇದರಲ್ಲಿ ಇದ್ರ ಹಲಸಿನ ಗುಣ ಏನಂತಂದ್ರೆ ಇದ್ರ ಹಾಲು ಬರುತ್ತೆ.
ಹಾಂ ಸರ್.
ಸೊ ಹಾಲು ಬರೋದ್ರಿಂದ ನಿಮ್ಗೆ ಯಾವ್ದು ರೋಗ ಬರಲ್ಲ, ನೂರಕ್ಕೆ ಎಂಬತ್ತು ಪರ್ಸೆಂಟ್ ಬರಲ್ಲ.
ಹಾಂ
ಇನ್ ಟ್ವೆಂಟಿ ಪರ್ಸೆಂಟ್ ಬರುತ್ತೆ, ತನ್ನಷ್ಟು ತಾನೇ ಮಾಯ ಆಗುತ್ತೆ. ಅದೇನು ಅಷ್ಟೇ, ಜಸ್ಟ್ ಒಂದು ನೀಮ್ ಆಯಿಲ್ ಅದು ಸ್ಪ್ರೇ ಮಾಡಿದ್ರೆ ವಾಶ್ ಆಗುತ್ತೆ,
ಹಾಂ, ಸಮಸ್ಯೆನೇ ಇಲ್ಲ ಸರ್ ಅದು.
ಸಮಸ್ಯೆನೇ ಇಲ್ಲ.
ಸರ್, ಈಗ ನಮ್ಮ ಯೂಟ್ಯೂಬ್ ನೋಡ್ತಾರ, ಎಷ್ಟೋ ಜನ ಕೇಳ್ಬಿಡ್ತಾರ, ಏ ಇಲ್ಲ ನಮಗೂ ಆ ಹಲಸಿನ ನಾವು ಬೇಕು, ನಾವು ಪ್ಲಾಂಟ್ ಮಾಡ್ಬೇಕಂತ ಅಂತಿರ್ತಾರ. ಅಂತವ್ರಿಗೆ ಯಾವ ಥರ ಹೇಳ್ತೀರಿ ಸರ್?
ಇದು ಒಂದು ವಾಣಿಜ್ಯ ಬೆಳೆ ಆಗಿದ್ರಿಂದ ರೈತರ ಆದಾಯವನ್ನ ಇದು ದ್ವಿಗುಣಗೊಳಿಸ್ಬೋದು, ಹೆಚ್ಚು ಆದಾಯವನ್ನ ತಗೋಬಹುದು ನಾವು.
ಹಾಂ ಸರ್.
ಈ ಒಂದು ನಮ್ಮ ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮ ಒಂದು ಈ contact number, office contact phone number ಇದೆ. ಸೊ ಅದಕ್ಕೆ ನೀವು ಕಸ್ಟಮರ್ ಇದು ಫಾರ್ಮರ್ ಡೈರೆಕ್ಟ್ ಆಗಿ ಸತಿ ಕಾಂಟ್ಯಾಕ್ಟ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ
ಹ್ಮ್ ಸರ್. ಯಾವ ಜಿಲ್ಲೆ ಕೊಡ್ಬೋದು ನೀವು, ಯಾವ ಜಿಲ್ಲೆ ಕೊಡದೇ ಇರಲ್ಲ
ಸರ್. ನಾವು ಉತ್ತರ ಕರ್ನಾಟಕದಾಗ ಒಂದು ಬಿದರು ಮತ್ತೆ ಯಾದಗಿರಿ ಒಂದು ಬಿಟ್ರೆ ಉತ್ತರ ಕರ್ನಾಟಕದಾಗ ನಾವು ಎಲ್ಲಾ ಕಡೆಗೆ ಕೊಡ್ತೇವೆ.
ಹ್ಮ್
ಬಿದರು ಮತ್ತು ಯಾದಗಿರಿ ಅವಾಗ ಎರಡು ಕೊಟ್ಟಿಲ್ಲ, ಉಳ್ಕಿದ್ದು ಎಲ್ಲಾ ಡಿಸ್ಟಿಕ್ಕಿಗೆ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ ಸರ್. ಹ್ಮ್ ಹ್ಮ್
ನಮ್ದು ಇರೋದೇ ಈ ಈಗ ಸದ್ಯ ನಾವು ಕೊಪ್ಪಳದಲ್ಲಿ ನಮ್ದು ಒಂದು ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ಒಂದು ಸಾವಿರದ ಐದ್ನೂರು ಎಕರೆ ಇದೆ ನಮ್ದು ಎಕರೆ ಕೊಪ್ಪಳಕ್ಕೆ.
ಸಾವಿರದ ಐದ್ನೂರು ಎಕರೆ ಸರ್ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ.
ಆಲ್ರೆಡಿ ಐದ್ನೂರು ಎಕರೆ ನಮ್ದು ಆಲ್ರೆಡಿ ಇದಾಗಿದೆ, ಬುಕ್ಕಿಂಗ್ ಆಗಿ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಸಾವಿರ ಎಕರೆ ಇದೆ. ಯಾರು ಇದರಿಂದ ಆಸಕ್ತಿಯಿಂದ ಬಂದು ಯಾರು ಬೇಗ ಮಾಡ್ತಾರೆ ಅದು ಬೇಗ ಬೇಗ ನಮ್ದು ಪ್ರಾಜೆಕ್ಟ್ ಕ್ಲೋಸ್ ಆಗುತ್ತೆ.
ಹ್ಮ್ ಅಂದ್ ಸರ್, ಒಂದೇ ಇಷ್ಟೇ ಅಂತ ಏನೋ ನೀವೇನಾರು ಇದನ್ನ ಇಟ್ಕೊಂಡ್ರ ಸರ್, ಏನಾರು ಗುರಿ?
ಹೌದೌದು, ನಾವೊಂದು ಮಿನ್ ನಮ್ದು ಇದು ಪ್ರಾಜೆಕ್ಟ್ ವರ್ಕ್.
ಹ್ಮ್
ನಮ್ದು ಕೊಪ್ಪಳಕ್ಕ ನಮ್ದು ಕೊಪ್ಪಳ ಇಲ್ಲಿ ಸುತ್ತಮುತ್ತಲಿನ ಈ ತಾಲೂಕಾಗ್ಲಿ ಕೊಪ್ಪಳ ಆಗ್ಲಿ ನಾವು ಅದಕ್ಕೋಸ್ಕರ ಇಲ್ಲಿ ಫ್ಯಾಕ್ಟ್ರಿ ಮಾಡೋಕ್ ಆಲ್ರೆಡಿ ನಮ್ ಜಮೀನ್ ಸುತ್ತಾನು ಖರೀದಿ ಆಗಿದೆ ನಮ್ದು ಇಲ್ಲಿ.
ಹ್ಮ್ ಹ್ಮ್
ಈ ಹಟ್ಟಿ ಅಂತ ಒಂದು ಗ್ರಾಮದಲ್ಲಿ ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಇದೆ.
ಹಾಂ ಸರ್. ಹಾಂ ಸರ್.
ಬಟ್ ಅಲ್ಲಿ ಜಮೀನು ಖರೀದಿ ಫ್ಯಾಕ್ಟ್ರಿಗೋಸ್ಕರ ಉದ್ದೇಶಕ್ಕೋಸ್ಕರವಾಗಿ ನಾವು ಜಮೀನು ಖರೀದಿ ಮಾಡಿದ್ದೀವಿ. ಮಿನಿಮಮ್ ಅಂದ್ರೆ ನಮ್ಗೆ ಒಂದ್ ಎರಡು ಒಂದೂವರೆ ಎರಡು ಸಾವಿರ ಎಕರೆಗೆ ನಾವು ಕ್ಲೋಸ್ ಮಾಡ್ಬಿಡ್ತಾ ಇದ್ವಿ ಪ್ರಾಜೆಕ್ಟ್.
ಸರ್, ಇವನ್ನ ಕಾಯಿ ಖರೀದಿ ಮಾಡ್ತೀರಿ, ಹಣ್ಣಲ್ಲ. ಈಗ ಕಾಯಿಂದ ಏನಾದ್ರೆ ಪ್ರಾಡಕ್ಟ್ ಮಾಡಿ
ಸರ್ ನೋಡಿ, ನಾವು ಇದನ್ನ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಅಂತ ಸರ್. ಇದು ಹಲಸಿನ ಕಾಯಿ ಕಟ್ ಮಾಡಿ ಮತ್ತೆ ಪಲ್ಪು ಮತ್ತು ಬೀಜದಿಂದ ನಾವು ಪೌಡರ್ ಮಾಡಿ ನ್ಯೂಟ್ರಿ ಜಾಕ್ ಪೌಡರ್ ಅಂತ ಮಾಡ್ತೇವೆ. ಈ ಪೌಡರ್ ಅನ್ನ ಯೂಸ್ ಮಾಡೋದ್ರಿಂದ ಶುಗರ್ ಆಗ್ಲಿ, ಥೈರಾಯ್ಡ್ ಆಗ್ಲಿ, ವೆರಿಕೋಸ್ ಆಗ್ಲಿ, ಸೋರಿಯಾಸಿಸ್ ಆಗ್ಲಿ, ಆಸಿಡಿಟಿ, ಗ್ಯಾಸ್ಟ್ರಿಕ್ ಇದೆಲ್ಲ ವಾಸಿ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ನಿಮಗೆ ಪಿಕಲ್ಸ್ ಮಾಡ್ತೇವೆ, ಆಮೇಲೆ ಚಿಪ್ಸ್ ಮಾಡ್ತೇವೆ, ಆಮೇಲೆ ಬಿಸ್ಕಿಟ್ ಮಾಡ್ತೇವೆ, face scrub, face wash, face gel, ಸುಮಾರು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಇದೆ ಹಲಸಿಂದ.
ಹ್ಮ್ ಹಿಂಗಾಗಿ ರೆಡಿ ಮಾಡೋದು.
ಸೊ ಅದನ್ನ ರೆಡಿ ಮಾಡ್ತೀವಿ. ಹ್ಮ್ ಇದೊಂದು ದಿನನಿತ್ಯ ಬಳಕೆಯ ಪ್ರಾಡಕ್ಟ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಎಫ್ ಎಂ ಸಿ ಜಿ ಇದು ಸೆಕ್ಟರ್ ಅಲ್ಲಿ ಬರುತ್ತೆ ಇದು. Fast moving consumer goods, daily ಬರ್ಬೇಕು ಅಂಗಡಿ ತಗೊಂಡು ಆ ತರ ಪ್ರಾಡಕ್ಟ್ ಅನ್ನ ಇದ್ರಲ್ಲಿ ನಾವು ರೆಡಿ ಮಾಡ್ತೇವೆ. ಇದು ಯಾಕಂತ ಇದ್ರು ಮುನ್ನೂರ ಅರವತ್ತೈದು ದಿವಸ ಫಸಲು ಬರ್ತಕ್ಕಂಥ ಬೆಳೆ ಆಗಿದ್ರಿಂದ ನಾವು ಪ್ರಾಡಕ್ಟ್ ಅನ್ನ ಪ್ರೊಡಕ್ಷನ್ ಅನ್ನು ಮಾಡ್ಬೋದು.
ಹಿಂಗಾಗಿ ಏನ್ ರೈತರಿಗೆ ಯಾವ್ದೇ ರೀತಿ ತೊಂದರೆ ಆಗಲ್ಲ.
ಯಾವುದೇ ರೀತಿಯಿಂದ
ಯಾಕಂದ್ರೆ ಇವಾಗ ನಾವು ಪ್ಲಾಂಟ್ ಮಾಡ್ಬಿಟ್ವಿ, ಮುಂದೆ ಏನಾಗ್ಬಿಡುತ್ತೋ ಏನೋ ಭಯ,
ಯಾವ ರೀತಿಯಿಂದನೂ ರೈತರಿಗೆ ತೊಂದರೆ ತೊಂದರೆ ಆಗಲ್ಲ, ನಿರಾಳವಾಗಿ ಆರಾಮಾಗಿ ನೆಮ್ಮದಿಯಿಂದ ಬೆಳಿಬೋದು.
ಆರಾಮಾಗಿ ಬಿಡುವ ಸರ್.
ಹೌದೌದೌದು
ಈಗ ನಾವು ಈ ಪ್ಲಾಂಟ್ ಈ ಸಸಿಗಳ ತಗೋಬೇಕಂದ್ರೆ ಎಲ್ಲಿ ಬರ್ಬೇಕು?
ಸರ್? ಫಸ್ಟು ನಮಗೆ ರೈತರು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದಾಗ ನಾವು ಅವರ ಭೂಮಿಯನ್ನ ವೀಕ್ಷಣೆ ಮಾಡಿ ಆಮೇಲೆ ನಾವು ಅವರಿಗೆ ಇದು ಮಾಡ್ತೇವೆ.
ಹ್ಮ್ ಓ ಮೊದಲ ಅದನ್ನ ನೀವು
ಹೌದೌದು, ನಾವು ಇಮಿಡಿಯೇಟ್ಲಿ ಅವ್ರು ಫೋನ್ ಮಾಡಿದ್ರೆ ನಾವು ಸಸಿ ಕಳಿಸ್ಕೊಡ್ಕಂದ್ರೆ ನಾವು ಸಸಿ ಕಳಿಸ್ಕೊಡಲ್ಲ.
ಹ್ಮ್
ನಮ್ದೇನಂದ್ರೆ ಫಸ್ಟ್ ಅವ್ರು ನಾವು ಭೂಮಿಯನ್ನ ವೀಕ್ಷಣೆ ಮಾಡ್ಬೇಕು.
ಹಾಂ ಹಾಂ
ನಮ್ಮ ಕಂಪ್ನಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರ ಭೂಮಿಯನ್ನ ವೀಕ್ಷಣೆ ಮಾಡ್ತೇವೆ.
ಹಾಂ ಸರ್.
ವೀಕ್ಷಣೆ ಮಾಡುವಾಗಿಂದ ನಾವು ನೆಕ್ಸ್ಟ್ ಏನಂತ ಗೈಡೆನ್ಸ್ ಮಾಡ್ತೇವೆ ಅವ್ರಿಗೆ.
ಹಾಂ ಹಾಂ
ನಾವು ಯಾವ ತರ ಅದನ್ನ ಫಿಸಿಕಲ್ ಆಗಿ ನೋಡ್ಬೇಕು. ನಾವು ಭೂಮಿ ನೋಡಿದಾಗ ನಾವು ಈ ಭೂಮಿಯಲ್ಲಿ ಯಾವ ತರ ಇದೆ, ಏನಿದೆ, ನೀರ್ ನಿಲ್ಲುತ್ತೋ, ಯಾವ ಹುಲ್ಲು ಬೆಳೆದಿದ್ಯೋ ಏನು, ನಾವು ಕಣ್ಣಾರೆ ಕಂಡಾಗ ಮತ್ತೆ ಅದರ ನಾವು ಗುಣ ಗೊತ್ತಾಗತ್ತೆ ನಮ್ಗೆ.
ಹ್ಮ್ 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 ಅದ್ರ ಮೇಲೆ ನೀವು ಯಾಕಂದ್ರೆ ರೈತರಿಗೆ ಅನ್ಯಾಯ ಬರುತ್ತೆ ಸರ್, ನಿಮ್ಗೆ ಅನ್ಯಾಯ ಬರುತ್ತೆ.
ಅದ್ರ ಮೇಲೆ ನಾವು ಇದು ಮಾಡ್ತೇವೆ ಡಿಸೈಡ್. ಅದೇ ಆಗ್ಬಾರ್ದು ರೈತರಿಗೆ. ಕಣ್ಣು ಮುಚ್ಕೊಂಡು ರೈತರು ಬೆಳೆದ್ ಬೇಡ. ಫಸ್ಟ್ ನಾವು ಫಿಸಿಕಲ್ ಆಗಿ ನಾವು ನೋಡಿ ಅವ್ರನ್ನ ಭೇಟಿಯಾಗಿ ಅವ್ರ ಮಾತುಕತೆ ಮಾಡಿ ಎಲ್ಲ ಆಗಿ ನಮ್ಮ ಕಂಪನಿಯಿಂದ ರೂಲ್ಸ್ ಇದೆ, ಅದೇ ತರ ನಾವು ಫಾಲೋಅಪ್ ಮಾಡ್ತೇವೆ.
ಹ್ಮ್
ನಿಮ್ಮ ನರ್ಸರಿಯಲ್ಲಿ
ಸರ್ ನರ್ಸರಿ
ಸರ್ ನಮ್ದು ಕೊಪ್ಪಳದಲ್ಲಿ ಹ್ಮ್ ಇದು ಹೊಸಪೇಟೆ ಮತ್ತು ಬಿಜಾಪುರ ಹೋಗುವ ರೋಡಲ್ಲಿ ಹಿರೇವಂಕಲಕುಂಟ ಹುಬ್ಳಿ ಮಾಟಲ್ ದಿನ್ನಿಯಲ್ಲಿ ನಮ್ಮ ಉತ್ತರ ಕರ್ನಾಟಕಕ್ಕ ಈ ಸಪ್ಲೈ ಆಗಂತ ಮೇನ್ ನರ್ಸರಿ ಕೂಡ ಇದೆ.
ಹ್ಞೂ ಸರ್. ಹಾಂ ಸರ್. ಹ್ಞೂ ಹ್ಞೂ
ಮತ್ತೆ ಆಮೇಲೆ ನಮ್ದು ಕೊಪ್ಪಳದಲ್ಲಿ ಆಫೀಸ್ ಕೂಡ ಇದೆ.
ಹಾಂ ಕೊಪ್ಪಳದಲ್ಲಿ ಆಫೀಸ್ ಐತೆ ಸರ್.
ಮತ್ತೆ ಹೌದೌದು, ನಮ್ದು ಭಾಗ್ಯನಗರ ಸರ್ ಮಾಟಲ್ ದಿನ್ನಿಯಲ್ಲಿ ನಮ್ದು ಮೇನ್ ನರ್ಸರಿ ಇದೆ.
ಮತ್ತೆ ನರ್ಸರಿ ಮಾಡ್ಲಿದ್ದೇನೆ ಅಲ್ಲಿ. ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕ ಇಲ್ಲಿಂದನೇ ಎಲ್ಲ ಕಡೆಗೆ ಸಪ್ಲೈ ಆಗುತ್ತೆ ನಮ್ಮ ಪ್ಲಾಂಟ್ಸ್ ಎಲ್ಲ ನಮ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೊಪ್ಪಳದಲ್ಲಿ ಭಾಗ್ಯನಗರದಲ್ಲಿ ನಮ್ದು ಆಫೀಸ್ ಇದೆ.
ಹಾಂ ಸರ್.
ಇಲ್ಲಿ ಬಂದು ಸಹ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಕೂಡ ರೈತರು ಪಡ್ಕೊಳ್ಬೋದು, ಏನ್ ಸಮಸ್ಯೆ ಇಲ್ಲ.
ಸರ್ ನೀವು ಫೋನ್ಯಾಗ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್, ಅಥವಾ ನಿಮ್ಮ ನರ್ಸರಿಗೆ ಬರ್ಬೋದು, ಅಥವಾ ನಿಮ್ಮ ಆಫೀಸಿಗೆ ಬರ್ಬೋದು ಸರ್.
ಹೌದೌದೌದು ಹೌದು. Okay sir, thank you,
ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ಬೇರೆ ಬೇರೆ ಬೆಳೆಗೆ ನಾವು ಹೋಗ್ತಾ ಇದೀವಿ. ಅಂಥದ್ರಲ್ಲೇ ಒಂದು ಹಲಸು. ಈ ಹಲಸು ಬೆಳೆ ಏನಪ್ಪಾ ಅಂತಂದ್ರೆ ಕೇವಲ ಒಂದು ಆ, ಕರಾವಳಿ ಭಾಗದಲ್ಲಿ ಅಷ್ಟ ಅಂತ ಅನ್ಕೊಂಡಿದ್ವಿ. ಇವತ್ತು ನಮ್ಮ ಆ, ಉತ್ತರ ಕರ್ನಾಟಕದ ಒಂದು ನಡುವೆ ಇರುವಂತ ಪ ಜಿಲ್ಲೆ ಅಂದ್ರೆ ಕೊಪ್ಪಳ. ಆ ಜಿಲ್ಲೆಯಲ್ಲೇ ಇವತ್ತು ಹಲಸಿನ ಒಂದು ನರ್ಸರಿ ಐತಿ. ಮತ್ತೆ ಅವರು ಫ್ಲೋರೋಜಾ ಅಂತ ಒಂದು ಕಂಪನಿಯಿಂದ ಅವರು ಎಲ್ಲಾ ರೈತರಿಗೂ ಕೊಡ್ತಾರೆ, ಮತ್ತೆ ಅವರೇ ಖರೀದಿ ಮಾಡ್ತಾರೆ.
bye bye.
ಅದು ಒಪ್ಪಂದ ಯಾವ ತರ ಅಂದ್ರೆ ಬೈಬ್ಯಾಕ್ ಒಪ್ಪಂದ ಹಾಕೊಂತಾರೆ. ಜೊತೆಗೆ ಇದು ಒಂದು ಒಳ್ಳೆ ರೈತರಿಗೆ ಆದಾಯ ಕೊಡುವಂತ ಒಂದು ಬೆಳೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.